ಇದು. ಹಾ ಹೇಳ್ರಿ ಪಾಪ, ಏನಿದು, ಯಾವ್ದಿದು ಮಹಲ್?
ಮೈಸೂರು ಅರಮನೆ.
ಮೈಸೂರು ಅರಮನೆ. ಗುಡ್. ಹಾ ಮೇಡಮ್, ಹೆಂಗ ಅನ್ಸೈತೆ ನಿಮ್ಗೆ ಮೈಸೂರು ಅರಮನೆ ನೋಡಿ? ಹಾ ಹಾ
ಮತ್ತೆ ಅಲ್ಲೊಂದೈತಿ.
ಎಲ್ಲೈತಿ ಎಲ್ಲೈತಿ
ಅಲ್ಲಿ ಅಲ್ಲಿ
ಅದು? ಏನು? ಹಾಯ್ ಫ್ರೆಂಡ್ಸ್, ಈಗ ಜಸ್ಟ್ ಬಂದಿದ್ದೇವೆ ಮೈಸೂರು ಅರಮನೆಗೆ.
ಎಂಟ್ರೆನ್ಸ್
ಎಂಟ್ರೆನ್ಸ್ ಎಂಟರ್ ಆಗಿದ್ದೀವಿ. ಈಗ ಒಳಗೆ ಹೋಗಕ್ಕ ಆ ಸೈಡ್ ಐತಿ ಎಂಟ್ರೆನ್ಸ್.
ನಾವು ಈ ಸೈಡ್ ಹೊಂಟಿದ್ವಿ ಎಂಟ್ರೆನ್ಸ್.
ನಾವು ಎಕ್ಸಿಟಿಗೆ ಹೊಂಟಿದ್ದು, ಈಗ ಆ ಕಡೆ ಹೋಗ್ತಾ ಇದೀವಿ.
ಇಲ್ಲಿ ಅದ್ ಹೇಳ್ಬೇಕ ಕುಡಿಯೋ ನೀರ್ ಅನ್ಬೇಕು ಫಸ್ಟ್ ಟೈಮ್.
ಇಲ್ಲಿಯೂ ನಂಬರ್ ಹಚ್ಚಿದಾರ ಹೋಗತ್, ಇಲ್ಲಿಯೂ ನಂಬರ್ ಹಚ್ಚಿ ಎಲ್ಲೈತಿಗ? ಹಾ
ಅಲ್ಲಿದ್ದ ಈ ಕಡೆ ಇಲ್ಲ, ಅಲ್ಲಿ.
ಮಸ್ತ್ ಐತಿ ಮೈಸೂರು ಅರಮನೆ. ಇಲ್ಲಿ ಚಲೋ ಮಾಡ್ತಾರೆ. ಹಾ ಭಾಳ ಇದಾಕೈತಿ. ಹಿಂಗ್ ಬಿಡ್ಬೇಕು ಫ್ರೀ ಆಗಿ. ತಾವ ತಮ್ಮ ಪಾಡಿಗೆ ತಾವು ನೋಡ್ಕೊಂತ ಹೋಗಿ ಬಿಡ್ತಾರ. ಕ್ರೌಡ್ ಐತಿ ಇವತ್ತು ಸಂಡೇ ಅಲ್ಲ, ಮೇನ್ ನಮಗ್ ಬಂದಿದ್ದ ಅಂದ್ರೆ ನಾವು ಸಂಡೇ ಅಲ್ಲಿ ಬರ್ತೈತಿ. ಹಾ ಹೌದಲ್ಲ? ಹಾ ಫ್ಯಾನಿಗೆ ಅಪ್ಪ. ಹಾ ಹಾ ಹಿಂಗ ಬೇಕಾಗಿತ್ತು ನೋಡ. ಬಾ ಇದ ಒಳಗಡೆ ಎಲ್ಲಿ ಹೋದವು ನಿಮ್ಮ ಮೇಲೆ? ಹಾ ನಾನು ಹಿಂದೆ ಯಾಕೆ ಬರ್ತಿದ್ಯಾ? ಅಲ್ಲಿ ನಡ್ರಿ
ಹಿಂದ್ ಬಂದ್ರೆ ಹಿಂದ್ ಯಾಕೆ ಬರ್ತೀರಂತೀರಿ?
ಹಿಂದಲ್ಲ, ಬಾ. ಹೌದು ಪಾಪ.
ಇವೇನಿವ
ಎಲ್ಲ ಇದನ್ನೆಲ್ಲ ಮಾಡ್ತಿರ್ತಾರೆ.
ಅಲ್ಲಿ ಮ್ಯಾಲದು ಬಿಟ್ಟಿಲ್ಲ, ಮ್ಯಾಲಿಂದ ಏನೋ ನಡೆಯೈತೆ ಆಮೇಲೆ, ಹೌದಲ್ಲ? ಬರೇ ಹೆಂಗ್ ಕಟ್ಟಿದಾರ ನೋಡ್ಲ ಅಲ್ಲಿ ಅದನ್ನ.
இங்க வந்து நீட்டா இருக்கும் இடம்.
ನಡಿ ಹೋಗೋಣ.
அந்த இருக்க பில்லர்லாம் பாருங்க, சுத்தி வர இருக்க பில்லர்லாம் எல்லாமே கையில பண்ணது. ஒரு மாதிரி டிசைன்.
ಹಾ, ಈ ಸಲ ನೋಡಿ, ಈ ಸಲ ನಾ ನೋಡಿ ನಿಮ್ ಇಲ್ಲಿ ಕಾಣತ್ತಲ್ಲ ಇವು.
ಪಾಪ ಇಲ್ಲಿಂದ
ಹೌದು,
ಇಲ್ಲಿಂದ ಬೈ.
ಸಾಕತ್ತು. ಹಾ, ಸಾಕತ್ತು. ಕರ್ಮಸಲ್ಲ ಕ್ರೌಡ್ ಬಾಳ ಐತಿ, ಕ್ರೌಡ್ ಬಾಳ ಐತಿ. ಒಟ್ ಮೈಸೂರ್ ಅರಮನೆ ಒಳಗ್ ಕುಂತ ಹಂಗಾರ ಅರಮನ್ಯಾಗ ಕುಂತ ಬಂದೆ ಅಂದ್ರ ಬಾರಿ. ಅಲ್ಲೊಳ್ಳೆ ಅದು ಇದ್ರು. ಏನ್ ಹಾಲ್ ಇದ ಅಲ್ಲಿ ಮುಂದೆ ಇದ ಕಟ್ಲ ಇಲ್ಲಿ.
ಅಲ್ಲೆಲ್ಲ ಫಂಕ್ಷನ್ಗಳು ನಡೀತಾವು.
ಹಾ, ಇಲ್ಲೆಲ್ಲ ಇಲ್ಲಿ ಕುಂತ ಇಲ್ಲಿಂದ್ರ ನೋಡುದು ಅಂಬಾರಿ ಇದೆಲ್ಲ ಹೋಗುದು ಇಲ್ಲಿ ಇದಾಕತ್ಲ ಅದು.
ಇದ ಇವು ಅಂಬಾರಿ ಗಿಂಬಾರಿ.
ಹೇಳ್ರಪ್ಪ.
ಅದ ಮಂದಿ ಎಲ್ಲಾ ನೋಡಕ್ ಚಲೋ ಐತಿ, ಮಂದಿ ಬಾಳ ಅದಾರ ಅಂತ ಹೇಳಿ ಇರಿಟೇಷನ್. ಎಲ್ಲ ಚಲೋ ಐತಿ, ಮಸ್ತ್ ಐತಿ.
ಅಂದ್ರೆ ವ್ಯೂಸ್ ಭಾರಿ ಐತ್ಲ.
ಯೂಸ್ ಬಾರಿ, ಜನ ಜಾಸ್ತಿ.
ಮ್ಯಾಲಿನ ಸ್ಟ್ರಕ್ಚರ್ ನೋಡಿ. ತಡಿ. ಬಾಯ್ ಬಾಯ್ ಬಾಯ್.
ಅದೆಲ್ಲ ತೆಗೆದಿಟ್ಟಾರ. ಇಲ್ಲ ಕುಂಡ್ರದಿಲ್ಲ ಅಲ್ಲಿ.
ಮತ್ತ
ಎಷ್ಟ್ ಟೈಮ್ ತಗೊಂಡ್ರ ಅವ್ರು, ಎಷ್ಟು ವರ್ಷ ಮಾಡಿ.
ಹೇಳ. ಇವೆಲ್ಲ ಏನೋ ಒಳಗ್ ಫೈಬರ್, ಮ್ಯಾಲ ಫೈಬರ್ ಹಾಕಿದಾರ. ಮುಗಿತಾ ಎಲ್ಲ ಹೊಂಟಾನ. ಇಲ್ಲೋಡಪ್ಪ, ಇಲ್ಲೋಡು, ಇರ್ಲಿ, ಇಲ್ಲೋಡ ಅಂತ ಕೆಳಗ್ ಮಾಡ, ಕೆಳಗ್ ಮಾಡೋದನ್ನ. ಓಕೆ.